ಬೊಕ್ಕ ಅಲೆ ಊರು ತೆಂಕು ಮನೆ ರಾಜ್ ಶೆಟ್ರನ ಅವು ಟಾಪ್ ಏರು.
ಅಲೆ ಊರ್ದ ಕುಟ್ಟಿ, ಅಲೆ ಊರ ಕುಟ್ಟಿ ಇಲ್ಲ ಅಥವಾ ಅವು ಆಯ್ತಾ ಜೋಡಿ ಇಲ್ಲ ತೋನ್ಸೆ ಘಾಟಿ ಅವೇ ಜೋಡಿ.
ಇರುವೆಲ್ ಬೊಟ್ಟಿ ಮಾರ್ತಾಟೆ ಧೋನಿ ಬೊಲ್ಲೆ ತೋನ್ಸೆದ ಕುಟಿಯರು ಈ ಮೂಜಿ ಎರ್ಲುಂಡತೆ ಕಂಬಳ ನನ ತಿಕ್ಕ ವರೆಕ ಎರೆಗಳ ತಿಕ್ಕ ಆ ಸ್ಪೀಡ್ದ.
ಹ್ಮ್
ಸುರತ್ಕಲ್ ತಡಂಬೈಲ್ದ ಜೆ ಸಿ ಬಿಲ ಅಪ್ಪುಲ ನೆರು ಇತ್ತಿನವ್ಲು ಅವು ಕೊರ್ಪುನ ಬಂಡೇರ್ ಎಂಗ್ಲು ಪಲಾಯಿ ದೀಪುನ ನೆಕ್ಸ್ಟ್ ಕೊರ್ಪುನ ಎಂಗ್ಲು ಎಂಗ್ಲಿಗ್ ಬಲ್ಲುಡುದಲ್ಲ ಗಿಡ್ಪರ ಆಪುಜಿ ಎರೆಗಳ ಇತ್ತಿನ ಪನ್ಲೆ ಅಣ್ಣ ಬಂಡೇರ್.
ಬರ್ತಾರೆ ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟನ ಕಣಪಲ ಇದೆಲ್ಲು.
ಕಾಂತಾವರ ಬೇಲಾಡಿ ಬಾವ, ಕಾಂತಾವರ ಬೇಲಾಡಿ ಬಾವ.
Voice of Puttur ತೋನಿಪ್ಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ಕಂಬಳಾಭಿಮಾನಿಲೆಗ್ ಬಾರಿ ಒಂಜಿ ಬೇಜಾರದ ಸಂಗತಿ. ಕಂಬಳಡ್ ಬಾರಿಯಾತ್ ಪುದರ್ ಮಲ್ತನ ಇರ್ಲು ಬೇಲಾಡಿ ಬಾವದ ಅಪ್ಪು ಬುಕ್ಕ ತೋನ್ಸೆ ಶಾರ್ಟ್ ಸರ್ಕ್ಯೂಟ್ ಆದ್ ಕಿದೆಕ್ ಸೂಪತ್ತದು ಸಜೀವ ದಹನ ಆತೆ. ಕಂಬಳಡ್ ಬಾರಿಯಾದ ಪುದರ್ ಮಲ್ತನ ಇರ್ಲು ಕಂಬಳಡ್ ಒಟ್ಟಿಗೆ ಪಾರ್ದು ಕಿದೆಟ್ ಒಟ್ಟಿಗೆ ಇತ್ತದು ಇತ್ತೆ ಮರಣಲ ಒಟ್ಟಿಗೆ ಪಡತನ ಇರ್ಲು ಬೇಲಾಡಿ ಬಾವದ ಅಶೋಕ್ ಶೆಟ್ರನ ಇರ್ಲು ಇನಿ ನಮ್ಮೊಟ್ಟಿಗೆ ಇಜ್ಜ. ಈ ತೋನ್ಸೆ ಕಂಬಳಡ್ ಐನು ವಿಭಾಗಡ್ಲ ಮೆಡಲ್ ಮಲ್ತನ ಇರು. ನಾಯರದ ಇಲ್ಲ ವಿಭಾಗ, ನಾಯರದ ಮಲ್ಲ ವಿಭಾಗ, ಬಳ್ಳದ ಮಲ್ಲ ವಿಭಾಗ, ಅಡ್ಡಪಲೆ ಬುಕ ಕನಪಲೈಡ್ ಮೆಡಲ್ ಮಲ್ತದ ಕಂಬಳದ ಐನು ವಿಭಾಗಡ್ಲ ಮೆಡಲ್ ಮಲ್ತನ ಪುಗರ್ತೆನ್ ಪಡೆನ ಒಂಜಿ ಏರು ತೋನ್ಸೆ ಪನ್ಪುನ ಏರು. ತೋನ್ಸೆ ಪನ್ಪುನ ಏರು ಅಲೆವೂರುಡ್ದು ಬತ್ತನ ನಿಕ್ಲೆ ಮಾತ್ರ ಗೊತ್ತಿಪ್ಪು. ಅಲೆವೂರ್ದ ಕುಟ್ಟಿ ಬುಕ ತೋನ್ಸೆ ಎರಡ್ ಸಾವಿರದ ಒಂಬ ಬುಕ ಎರಡ್ ಸಾವಿರದ ಪತ್ತದ ಸೀಸನ್ ಅಲೆವೂರ್ದ ಕುಟ್ಟಿ ಬುಕ ತೋನ್ಸೆ ಒಟ್ಟಿಗೆ ಪಾರದಿತ್ತ. ಎರಡ್ ಸಾವಿರದ ಪತ್ತು ಬುಕ ಪತ್ತೊಂಜಿ ಸೀಸನ್ ಅಲೆವೂರದ ತೋನ್ಸೆ ಬುಕ ಕುಟ್ಟಿ ಪತ್ತು ಫಸ್ಟ್ ಪ್ರೈಸ್ ಬುಕ ಒಂಜಿ ದ್ವಿತೀಯ ಪ್ರೈಸ್. ಅಪಗ ಐರ್ಲೆಂಡ್ ಗಿಡನಾರ್ ಅಳದಂಗಡಿ ರವಿಕುಮಾರ್. ಎರಡ್ ಸಾವಿರದ ಪತ್ತೊಂಜಿ ಬುಕ ಎರಡ್ ಸಾವಿರದ ಪದ್ನಾರನೇ ಸೀಸನ್ ಪೆರಪ ಕುಟ್ಟಿ ಬುಕ ತೋನ್ಸೆ ಜೊತೆ ಅಪಗ ಪತ್ತು ಪ್ರಥಮ ಬಹುಮಾನ ಬುಕ ರಡ್ಡು ದ್ವಿತೀಯ ಬಹುಮಾನ. ಅಪಗ ಐರ್ಲೆಂಡ್ ಗಿಡನಾರ್ ಕಡಂದಲೆ ದುರ್ಗಾ ಪ್ರಸಾದ್. ಎರಡ್ ಸಾವಿರದ ಪದ್ನೆರಡು ಬುಕ ಪದಿಮೂರನೇ ಸೀಸನ್ ಅಲೆವೂರು ಮೂಜಿ ಪ್ರಥಮ ನಾಲು ದ್ವಿತೀಯ ಕುಟ್ಟಿ ಬುಕ ತೋನ್ಸೆನೆ ಜೊತೆ ಆದಿತ್ತ ಗಿಡೈನಾರ್ ಕಡಂದಲೆ ದುರ್ಗಾ ಪ್ರಸಾದ್. ಎರಡ್ ಸಾವಿರದ ಪದಿಮೂಜಿ ಬುಕ ಪದ್ನಾಲ್ಕನೇ ಸೀಸನ್ ರಡ್ಡು ಪ್ರಥಮ ರಡ್ಡು ದ್ವಿತೀಯ ಕುಟ್ಟಿ ಬುಕ ತೋನ್ಸೆನೆ ಜೊತೆ ಆದಿತ್ತ. ಇಂದು ಪೂರ ನಾವರದ ಮಲ್ಲ ವಿಭಾಗಡ್ ಕಡಂದಲೆ ದುರ್ಗಾ ಪ್ರಸಾದ್ ಎರ್ಲೆನ್ ಗಿಡದಿತ್ತೆರ್. ಬುಕ್ ಮೂಡುಬಿದ್ರೆ ಕರಿಂಜ ವಿನೋಶನ ಶೆಟ್ರಲ ಬಳ್ಳದ ಮಲ್ಲ ವಿಭಾಗಡ್ ಗಿಡದ ಮೆಡಲಾದಿತ್ತುಂಡು. ಸೊ ಅಂಚ ಐನು ವಿಭಾಗಡ್ಲ ಮೆಡಲ್ ಮಲ್ತನ ಎರು ತೋನ್ಸೆ ಅಲವೂರ್ದ ತೋನ್ಸೆ ಬುಕ ಬೇಲಾಡಿ ಬಾವಾಗ ಬತ್ತುಂಡು. ಅಂಚ ಬೇಲಾಡಿ ಬಾವದ ಬೇಲಾಡಿ ಬಾವದಾರಿಗೆ ಕನಪಲಾಯ್ಡ್ ಬಾರಿಯಾದ ಪುದರ್ ಮಲ್ತು ಕೊರ್ನ ಏರು ಅಲೆವೂರ್ದ ತೋನ್ಸೆ. ಅಡಿಗೆ ಬೇಲಾಡಿ ಕನಪಲಾಯ್ಡ್ ಬೊಳ್ಳೆ ಬುಕ ತೋನ್ಸೆಗ್ ಚಾಂಪಿಯನ್ಶಿಪ್ ಬುಕ ಅಪ್ಪು ಬುಕ ತೋನ್ಸೆಗ್ ಚಾಂಪಿಯನ್ಶಿಪ್. ಇಂದೀತು ಬೇಲಾಡಿದ ತೋನ್ಸೆ ಪನ್ಪುನ ಇರುತ್ತ ಒಂಜಿ ಎಲ್ಯ ನೆನಪು ಪಂಡ ನಮ್ಮೊಟ್ಟಿಗೆ ಇಜ್ಜಿ ಏರು. ಅಂಚನೆ ತೋನ್ಸೆದ ಜೊತೆಗಾರೆ ಬೇಲಾಡಿದ ಅಪ್ಪು ದುಂಬು ಮುಣ್ಕೂರು ಮುಲ್ಲಡ್ಕಡ್ ಇತ್ತಿನ ಬುಕ ಸುರತ್ಕಲ್ ತಡಂಬೈಲ್ಗೆ ಬತ್ತುಂಡು. ಅವೆಡ್ದ ಬುಕ ನಾರಾವಿ ಬುಕ ಬೇಲಾಡಿಗೆ ಬತ್ತುಂಡು. ನಾವೆರದ ಎಲ್ಲೆ ವಿಭಾಗಡ್ ಮುಣ್ಕೂರು ಮುಲ್ಲ ಮುಲ್ಲಡ್ಕದಕ್ಲೆಗ್ ಚಾಂಪಿಯನ್ಶಿಪ್ ಮಲ್ತನ ಇರು ಬೇಲಾಡಿದ ಅಪ್ಪು. ಅಡ್ಡ ಪಲಾಯ್ಡ್ ನಾರಾವಿದ ಪುದರ್ಡ್ಲ ಮೆಡ್ಲಾತುಂಡು, ಅಪಗ ಅಪ್ಪು ಬುಕ್ಕ ನುಜಿಬೈಲ್ ಜೊತೆ ಅಪ್ಪು ಬುಕ್ಕ ಬಾಬುನ ಜೊತೆ ಮಲ್ತ ಗಿಡದಿತ್ತಿರು. ಬುಕ್ಕ ಕನಪಲೈಡ್ ಅಪ್ಪು ಬುಕ್ಕ ತೋನ್ಸೆಗ್ ಚಾಂಪಿಯನ್ಶಿಪ್ ಆದಿತ್ತು. ಸೊ ಇಂದೀತ್ ಬೇಲಾಡಿದ ಅಪ್ಪು ಎರುತ್ತ ಒಂಜಿ ಎಲ್ಲಿಯ ಪರಿಚಯ. ಕೂಟಡುಲ ಜತೆ ಜೊತೆ ಆದ್ ಪಾರ್ದು ಕಿದೆಟ್ಲ ಜೊತೆ ಆದಿತ್ತಿನ ಎರ್ಲು ಮರಣಡ್ಲ ಜೊತೆಯಾದ ಪೋತ ಅನ ಬಾರಿ ಒಂಜಿ ಬೇಜಾರದ ಸಂಗತಿ. ಅವಗಡ ಮಾತ ಕಡೆಟ್ಲ ಆಪುಂಡು ಪಂಡ ಬಾಯಿ ಬಾರಂದಿನ ಆ ಎರ್ಲು ಏತೊಂಜಿ ಒಬ್ಬೆ ಪಾಡ್ದಿಪ್ಪ ಪಂದ್ ಎನ್ನಿರ್ಲೆ ಸಾಧ್ಯ ಆಪುಜಿ. ಮಾತ ಎರ್ಲೆಗ್ಲ ಎಂಚ ಅಂತಿಮ ವಿದಾಯ ಕೊರ್ಪೆರ್ ಅಂಚನೆ ಗೌರವಯುತವಾದ ಅಪ್ಪು ಬೊಕ ತೋನ್ಸೆಗ್ ಬೇಲಾಡಿ ಬಾಬಾ ಅಶೋಕ್ ಶೆಟ್ರ್ ಗೌರವಯುತವಾದ ವಿದಾಯನ ಕೊರಿಯರು. ಪಾಪ ಬಾರಿ ಬುಳ್ತೆರ್. ಎರು ಬೊಕ ನರಮಾನ್ಯನ ಒಂಜಿ ಸಂಬಂಧ. ಕೆಲವರು ಪನ್ಪೆರ್ ಕಂಬಳ ಮೋಜುಗೋಸ್ಕರ ಮಲ್ಪುನ, ಕಂಬಳ ದುಡ್ಡುಂಡು ಹಾಂಕಾರಡ್ ಮಲ್ಪುನ, ಕಂಬಳ ಎರುಕು ಹಾಕುವೇರು ಬಂದ್ ಬರ. ಅಕ್ಲು ಪೂರ ಈ ಈ ವಿಡಿಯೋನ್ ತೂವೊಡು. ಐಕ್ ಪಂಡ ಎರುಕು ಬೊಕ ಒಂಜಿ ನರಮಾನ್ಯಗ್ ಆತೊಂಜಿ ಅನ್ಯೋನ್ಯತ ಭಾವನೆ ಇತ್ತುಂಡ ಮಾತ್ರ ಇಂದು ಪೂರ ಮಲ್ಪೆರೆ ಸಾಧ್ಯ. ಆತೊಂಜಿ ಗೌರವಯುತವಾದ ಬೇಲಾಡಿದ ಆ ಪೂ ಬುಕ ತೋನ್ಸೆ ಪನ್ಪುನೇರು ಕೋಡೆ ಶಾರ್ಟ್ ಸರ್ಕ್ಯೂಟ್ ಅದು ತೀರ್ದು ಪೋತ. ಆ ಎರ್ಲೆಗ್ ಗೌರವಯುತವಾದ ಒಂಜಿ ಅಂತಿಮ ವಿದಾಯನ್ಲ ಕೊರ್ತೆರ್. ಇಂದೀತ್ ಬೇಲಾಡಿ ಬಾವದ ಅಪ್ಪು ಬುಕ ತೋನ್ಸೆ ಪನ್ಪುನ ಎರ್ಲೆನ ಒಂಜಿ ಎಲ್ಲಿ ಯಶೋಗಾಥೆ. ಅತ್ಯಂತ ದುರಂತಮಯವಾದ ಒಂಜಿ ಅಕ್ಲೆನ ಎಂಡಿಂಗ್ ಒಂಜಿ ದುರಂತ ಆದ್ ಪೋತುಂಡು. ಕಂಬಳ ಅಭಿಮಾನಿಲೆಗ್ ಮಾತ ಒಂಜಿ ಶಾಕಿಂಗ್ ನ್ಯೂಸ್, ಒಂಜಿ ಮದಪೆ ರಾವಂದಿನ ಒಂಜಿ ಸುದ್ದಿ ಪನೊಲಿ. ಬೇಲಾಡಿ ಬಾವ ಅಶೋಕ್ ಶೆಟ್ರೆಗ್ ಬೊಕ ಮಾತ ಕಂಬಳಾಭಿಮಾನಿಲೆಗ್ಲ ಆ ಬೇನೆನ್ ತಡಪುನ ಶಕ್ತಿನ್ ದೈವ ದೇವೆರ್ ಕೊರಡು, ಆ ಎರ್ಲೆಗ್ ಸಾಯುಜ್ಯ ತಿಕ್ಕಡು, ಅಕ್ಲೆನ ಒಂಜಿ ಆತ್ಮಗ್ ಶಾಂತಿ ತಿಕ್ಕಡು ಪಂದ್ ಕೇನೊಂದು ಈ ವಿಡಿಯೋನ ಮುಗಿಪೊಂದುಲ್ಲ. ನಮಸ್ಕಾರ.
ಏರು ಸ್ಟಾರ್ಟಿಂಗ್ ಪಿರಾನೆ ಹೆಚ್ಚಿನ ನೆಟ್ ಸ್ಟಾರ್ಟಿಂಗ್ ಪಿರ ಇತ್ತದ್ದು ಬುಕ್ಕ ಪಾರ್ದೆ ಹಾಕು ಬುಕ್ಕ ಇರ್ನ ಅದ್ ಮಧ್ಯ ಕಂಡೊಡ್ದು ಫಿನಿಶಿಂಗ್ ಮತ್ತ ಮಲ್ಲ ಸ್ಪೀಡ್.
ಹ್ಮ್ ಹ್ಮ್ ಹ್ಮ್
ಅವು ಆ ನಮೂನಿ ಏನ್ ಮಸ್ತ್ ಏರು ಗಿಡದೆ ಆ ಸ್ಪೀಡ್ ಪಾರ್ನ ಏರು ಬಾರಿ ಅಪರೂಪ.
ಓ ಅಲೆ ಊರುದ
ಅಲೆ ಅವ್ರದ್ದು ತೋನ್ಸೆದ ಕಾಟಿಲ ಕುಟ್ಟಿಲ್ಲ ಕುಟ್ಟಿ ಅಲೆ ಊರು ತೆಂಕು ಮನೆ ನಾಯರ್ದ ಮಲ್ಲೆಟ್ ಅನ್ನ ಬಾರಿ ಅತಿ ಹೆಚ್ಚು ಮೆಡ್ಲಾಯಿನ ಅಲೆ ಊರು ತೆಂಕು ಮನೆ.
ಕುಟ್ಟಿ, ಅಲೆ ಊರುದ ಕುಟ್ಟಿ ಅವು ಬಂಡಿಚಾರ ತನ್ಲೆ ಅಲ್ಲ. ಹಾ.
ಅಲೆ ಊರು ತೆಂಕು ಮನೆ ಜೂನಿಯರ್ ಒಂದು ಒಂಜಿ ವರ್ಷ, ಅವೇ ಏರು ಸೀನಿಯರ್ ಗಾದ್ ರಡ್ಡು ವರ್ಷ ಸೀನಿಯರ್ ಅತಿ ಐಟ್ಲ ಸೀರೀಸ್ ಮೆಡ್ಲಾತ.
ಹ್ಮ್.
ಕಾಂತಾವರ ಬೇಲಾಡಿ ಬಾವ, ಕಾಂತಾವರ ಬೇಲಾಡಿ ಬಾವ.